ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಉದ್ದಿನ ವಡ, ಉದ್ದಿನ ವಡ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಎಲ್ರಿಗೂ ಬಹಳ ಇಷ್ಟವಾಗುತ್ತೆ. ನೋಡಿ, ಹೋಟೆಲ್ಗಳಲ್ಲಿ ಸಣ್ಣ ಸಣ್ಣದಾಗಿ ಮಾಡುವಂತಹ ಉದ್ದಿನ ವಡಗಳನ್ನು ಮಾಡುವುದು ಹೇಗೆಂದು ನೋಡೋಣ. ನೋಡಿ, ನಾನಿಲ್ಲಿ ಒಂದು ಕಪ್ಪಷ್ಟು, ಒಂದು ಲೋಟದಷ್ಟು ಉದ್ದಿನ ಬೇಳೆಯನ್ನು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ತಾಸಷ್ಟು ನಾನು ಉದ್ದಿನ ಬೇಳೆಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಒಂದು 2 ಸರ್ತಿ ನೀಟಾಗಿ ಸ್ವಚ್ಛವಾಗಿ ತೊಳೆದು ಆ ಉದ್ದಿನ ಬೇಳೆಯನ್ನು ನಾನು ನೆನೆಯಲು ಇಡ್ತಾ ಇದ್ದೀನಿ. ಬೇಕಂದರೆ ಒಂದು 2 ತಾಸು ಬೇಗ ನೆನೆಯುತ್ತೆ, ಉದ್ದಿನ ಬೇಳೆ ನೆನೆಯೋದಿಲ್ಲ ಅಂತಲ್ಲ. ಸ್ವಲ್ಪ ಪರ್ಫೆಕ್ಟಾಗಿ ಒಳಗೆಲ್ಲ ಮೃದುವಾಗಿಯೇ ಬರಬೇಕು ಅಂತಂದರೆ ಒಂದು 4 ತಾಸು ನೆನೆಸಿದ್ರೆ ಒಳ್ಳೆಯದು. ದಿಢೀರಾಗಿಯೂ ಮಾಡ್ಕೋತೀನಿ ಅಂದರೆ 1 ತಾಸು 1.5 ತಾಸು ನೆನೆಸ್ಕೊಂಡು ಕೂಡ ಮಾಡ್ಕೋಬೋದು ಉದ್ದಿನ ವಡಾನ. ಅದು ಅಷ್ಟೊಂದು ಸರಿ ಬರುವುದಿಲ್ಲ ಅಂತ ನಾನು ಹೇಳ್ತೀನಿ. ನೋಡಿ, ನಾನಿಲ್ಲಿ ಇದನ್ನು ಉದ್ದಿನ ಬೇಳೆನ ಇವಾಗ ನೆನೆ ಇಟ್ಕೊಂಡೆ. ನೋಡಿ, ನೆಂದಿದೆ 4 ತಾಸು. ನಾನಿವಾಗ ಇದನ್ನು ರುಬ್ಕೊಳ್ತೀನಿ. ರುಬ್ಕೊಳ್ಳುವಾಗನ ಭಾಳ ಇಂಪಾರ್ಟೆಂಟ್, ಯಾಕಂದರೆ ಉದ್ದಿನ ವಡ ಸರಿಯಾಗಿ ಬರಬೇಕಂದ್ರೆ ಬಹಳ ಪ್ರಮಾಣದೆಲ್ಲ ನೀರು ಹಾಕ್ಕೊಂಡು ರುಬ್ಕೊಳ್ಳೋದು ಬೇಡ. ನೋಡಿ, ಅವಶ್ಯಕತೆ ಅನಿಸಿದ್ರೆ ಮಾತ್ರ ಒಂದು 2ರಿಂದ 3 ಸ್ಪೂನಷ್ಟು ಮಾತ್ರ ನೀರನ್ನು ನಾವು ಹಾಕ್ಕೋಬೇಕಾಗತ್ತೆ. ಅತಿಯಾಗಿ ಗಟ್ಟಿ ಬಂದರೂ ಕೂಡ ವಡ ಏನಾಗುತ್ತೆ, ಒಳಗಡೆ ಗಟ್ಟಿ ಬರುತ್ತೆ. ಆ ಕಾರಣಕ್ಕೆ ಒಂದು 2 ಸ್ಪೂನಷ್ಟು ಕೂಡ ನಾವೇನು ಮಾಡ್ಬೋದು, ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಹಿಟ್ಟನ್ನು ರುಬ್ಕೊತಾ ಇದ್ದೀನಿ. ರುಬ್ಕೊಂಡಾಯಿತು. ಇದೇ ರೀತಿ ಎಲ್ಲ ಉದ್ದಿನ ಬೇಳೆಯನ್ನು ಕೂಡ ನಾನು ರುಬ್ಕೊಂಡೆ. ಇವಾಗ ಕಾಯನ್ನು ತುರಿ ಹಾಕ್ತಾಯಿಲ್ಲ, ಅದ್ರ ಮೇಲಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕಿದೆ ನಾನು. ಬೇಕಿದ್ರೆ ಹಾಗೆ ಕೂಡ ಹಾಕೋಬೋದು. ಹಸಿಮೆಣಸಿನಕಾಯಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಕಲಿಸ್ಕೋಬೇಕು. ನಾವು ಹೇಳ್ತೀವಲ್ಲ, ಉಡಿಯೋದು ಅಂತ ಹೇಳ್ತೀವಿ ನಾವು ಉತ್ತರ ಕರ್ನಾಟಕ ಭಾಷೆ ಒಳಗಡೆ. ನೋಡಿರಿ, ಹಿಟ್ಟನ್ನು ಈ ರೀತಿಯಾಗಿ ಚಮಚದಲ್ಲಿ ಅಲ್ಲ, ಕೈಯಲ್ಲಿನೇ ಈ ರೀತಿ ಮಾಡ್ಕೋಬೇಕು. ಮಾಡಿಕೊಂಡಾಗ ಒಳಗಡೆ ಆ ವಡ ಬೇಯಿಸ್ಕೊಂಡ ವಡ ಒಳಗಡೆ ಬಹಳ ಸಾಫ್ಟಾಗಿ ಬರುತ್ತೆ. ಆ ರೀತಿ ಮಾಡಿಕೊಂಡಾಗ ಯಾವುದೇ ಒಂದು ವಡ ಬಜ್ಜಿ ಹಿಟ್ಟುಗಳನ್ನು ಅದೇ ರೀತಿಯೇ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನಾವು ಚಿಕ್ಕ ಚಿಕ್ಕದಾಗಿ ಮಾಡುವಾಗ ನಾವು ಸಣ್ಣ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋತೀವಿ, ಅಥವಾ ಉದ್ದಿನ ವಡವನ್ನು ನಾವು ದೊಡ್ಡ ದೊಡ್ಡದಾಗಿ ಮಾಡ್ಕೋಬೇಕಾದ್ರೆ ಕಡಾಯಿ ತುಂಬ ಎಣ್ಣೆ ಹಾಕೋಬೇಕಾಗತ್ತೆ, ಕಡಾಯಿ ಕೂಡ ದೊಡ್ಡದಿರಬೇಕಾಗತ್ತೆ. ನೋಡ್ರಿ, ಇಲ್ಲಿ ನಾನಿಲ್ಲಿ ಸಣ್ಣ ಸಣ್ಣದ ಮಾಡೋದ್ರಿಂದ ಸಣ್ಣ ಕಡಾಯಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಹಿಟ್ಟನ್ನು ಕೈಯಲ್ಲಿ ತಗೊಂಡು ನಡು ಮಧ್ಯೆ ಒಂದು ಹೋಲನ್ನು ಮಾಡಿ ಈ ರೀತಿಯಾಗಿ ವಡವನ್ನು ನಾನು ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ಹಿಟ್ಟನ್ನು ಉಡಿಯೋದ್ರಿಂದ ವಡ ಗಟ್ಟಿಯಾಗಿ ಬರುವುದಿಲ್ಲ. ಅಥವಾ ನಿಮಗೆ ಕೈಯಲ್ಲಿ ಮಾಡಲಿಲ್ಲ ಅಂದ್ರೂ ಚಮಚದಲ್ಲಿ ಕೂಡ ನಾವು ಆ ರೀತಿಯಾಗಿ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಕೆಂಪು ಬಂದಮೇಲೆ ವಡವನ್ನು ತೆಗಿಬೇಕು. ಅಕಸ್ಮಾತ್ ಜೋರು ಉರಿಯಲ್ಲಿ ಇಟ್ಕೊಂಡ್ವಿ ಅಂದರೆ ಒಳಗಡೆ ಹಿಟ್ಟು ಏನಾಗೋದಿಲ್ಲ, ಬೇಯೋದಿಲ್ಲ. ಎಣ್ಣೆ ಕಾಯುವಾಗ ಜೋರು ಇರಬೇಕು ಮತ್ತು ಫ್ಲೇಮ್ ಯಾವಾಗಲೂ ಜೋರಾಗಿಯೇ ಇರಬೇಕು. ಯಾವಾಗ ನಾವು ಉದ್ದಿನ ವಡಾನ ಹಾಕ್ತೀವಲ್ಲ, ಆ ಹಿಟ್ಟನ್ನು ಹಾಕಿದ ಮೇಲೆ ಫ್ಲೇಮನ್ನು ಮೀಡಿಯಮ್ ಆಗಿ ಇಟ್ಕೋಬೇಕು. ಇಲ್ಲ ಅಂತಂದರೆ ಜೋರಿಟ್ಟಾಗ ಅದು ಕೆಂಪಾಗುತ್ತೆ. ನೋಡ್ತಾ ಇದ್ದೀರಾ ಉದ್ದಿನ ವಡ ಯಾವ ರೀತಿಯಾಗಿ ನಾನು ತೆಗಿತಾ ಇದ್ದೀನಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೆಚ್ಚು ಕಮ್ಮಿ ಇನ್ನೊಂದು ಸ್ವಲ್ಪ ಹೇಳಿದ್ನಲ್ಲ, ಕಡಾಯಿಗೆ ತುಂಬ ಎಣ್ಣೆ ಹಾಕ್ಕೊಂಡು ದೊಡ್ಡ ಪ್ರಮಾಣದಾಗ ಮಾಡಿದರೆ ದೊಡ್ಡದಾಗಿ ಉದ್ದಿನ ವಡ ಆಗುತ್ತೆ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ. ಎಲ್ರಿಗೂ ಕೂಡ ಉದ್ದಿನ ವಡ ಇಷ್ಟ ಆಗೇ ಆಗುತ್ತೆ. ನೀವು ಕೂಡ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಈ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.